ಯಾವಾಗ ಆರಾಮದಿ ಇಲ್ಲ ಮತ್ತು ಮನ್ಯಾಗ ಅಪ್ಪ ತಮ್ಮ ಹೊಸರು ಆರಾಮದಾರ? ಅಪ್ಪ ಏನು ಕುಡಿದು ಕಮ್ಮಿ ಮಾಡ್ಯಾನಿಲ್ಲ ಈಗ? ಹ್ಞೂ ನೀವು ಕುಡಿದು ಕಮ್ಮಿ ಮಾಡ್ಯಾನ. ನಿಮ್ಮ ಅಪ್ಪಂದೇ ನಮ್ದೇನು ತಲೆ ಕೆಡಿಸ್ಕೊಳಕೋಬೇಡ, ನಾವೆಲ್ಲ ಆರಾಮದಿ ಅತ್ತ. ಮತ್ತು ನೀ ಆರಾಮದಿ ಇಲ್ವಾ?
ಅಯ್ಯ ಅತ್ತೀರಿ, ಯಾವಾಗ ಬಂದಿರಿ? ಏನೂ ಬರೋ ಸುದ್ದಿ ಗೊತ್ತೇ ಇಲ್ಲಲ್ರಿ, ಒಮ್ಮೆ ಬಂದ್ಬಿಟ್ಟಿರಿ ಯಾಕರಿ? ಆರಾಮದಿರಿ?
ಹ್ಞೂನಪ್ಪ ಆರಾಮದೀನಿ, ನೀವು ಆರಾಮದಿರಲ್ರಿ?
ಹ್ಞೂ ಹ್ಞೂ, ಆರಾಮದೇ ನೋಡ್ರಿ. ಬರ್ರಿ, ಇಲ್ಲೇ ಕೂತಿರಲ್ರಿ, ಒಳಗೆ ಬರ್ರಿ. ಕಮಲ, ಮತ್ತು ಚಾ ಅದು ಮಾಡಿ ಇಲ್ಲಿ ನಿಮ್ಮ ಅವ್ವಾಗ?
ಅವ್ವ ನನಗೂ ಜ್ಞಾಪಕ ಬಂದಿಲ್ಲ ನೋಡ್ರಿ ಕಡಿ. ಇಲ್ಲಿ ಅವ ಬಂದ ಅಂತಾನು ಖುಷಿಗೆ ನಾನು ನೆನಪ ಹಾರ್ಬಿಟ್ಟಿದ್ರಲ್ಲ, ಇಲ್ಲಿ ಅವನ ಜೊತೆ ಮಾತಾಡ್ಕೋತ ನಿಂತ್ಬಿಟ್ಟಿದ್ರಿ. ನೆನಪ ಇಲ್ಲ ನೋಡ್ರಿ. ಬಾ ಬೇ ಅವ್ವ, ನಡಿ ಒಳಗೆ ನಡಿ, ಕೈಕಾಲ್ ಮುಖ ತಕೊಂಡ್ ಚಾದು ಕುಡಿಯಾಕತ್ತ. ಈಗ ತಗೋರೇವಾ ಕಡಿ, ಏನು ಚಾ ತಂದು ಏನು ಮಾಡೋದು, ನೀನು ನೋಡಿದ್ನಲ್ಲ ಅಷ್ಟ ಖುಷಿ ನನಗೆ. ರೀ ನಿಮಗೂ ಚಾ ಮಾಡ್ತಾರೆ, ನೀವು ಚಾ ಕುಡ್ತೀರಿಲ್ರಿ?
ಇಲ್ಲಿ ಕಮಲ, ನಾ ಒಂದಿಟ್ಟು ಕೈಕಾಲು ಮುಖ ತೊಗೊಂಡು ಆಮೇಲೆ ಕುಡ್ತೀನಂತ, ಅತ್ತೆಯರಿಗೆ ಮಾಡ್ಕೊಡೋ ನೀ, ಆಮೇಲೆ ಕುಡ್ತೀನಂತ.
ಹಾಂ ಆಯ್ತು ರೀ ಹಂಗಂದ್ರೆ. ಅಯ್ಯ ಬರ್ರಿ ಬಿಗ್ತಾರೆ, ಬರ್ರಿ ಚಾ ಕುಡಿ ಬರ್ರಿ ನೀವು. ನಿಮ್ಮ ಮತ್ತೆ ಒಂದು ಕಪ್ ಚಾ ಸೋಸ್ಕೊಡೇವ. ಮತ್ತೆ ಬರ್ರಿ ಚಾ ಕೊಡ್ತೀನಂತ್ರಿ ನಿಮಗೂ. ನೀವು ಅಗಾರ ಕುಡಿದ್ರಲ್ರಿ, ಮತ್ತೆ ಕುಡಿಯಲ್ಲ ತನ್ಕೊಂಡು ನಾ ಏನೂ ಕೇಳಿಲ್ರಿ.
ಏ ಕುಡಿ ಕುಡಿ ಚಾ ಕುಡಿ, ಶಾಂತಕ್ಕ ಕುಡಿ, ಮಗಳು ಮಾಡ್ಕೊಟ್ಟ ಗಟ್ಟಾಗ ಹಾಲಾಗ ಚಾ ಕುಡಿ ಮತ್ತೆ. ನಿಮ್ಮ ಮನ್ಯಾಗ ಇರ್ತೈತಲ್ಲ ಹಿಂಗ ಅಳೋಕಾಗ, ಮತ್ತೆ ನಿಮ್ಮ ಮನ್ಯಾಗ ಇಲ್ಲಿ ಗಟ್ಟನ್ ಚಾ ಕುಡಿತೀರಿ ನೀವು. ರೋ ನೀರ ಇರ್ತಾವ ಕುಡಿ ಮತ್ತೆ. ಮಗ ಮನ್ಯಾಗೆಲ್ಲ ಐತಿ ಕುಡಿ. ಇನ್ನ ಏನೇನ್ ಮಾಡ್ಕೊಸ್ತಾ ಓಡ್ ಮಗಳು ಬಿಡು. ತಾಯಿನೊಂದು ನೋಡ್ಕೋದು, ಅತ್ತಿನೊಂದು ನೋಡ್ಕೋದು, ಈಗ ನಿನ್ ಬುದ್ಧಿ ತೋರ್ಸಾಕತ್ತಿಲ್ಲ ನೀನು. ಇಲ್ಲಿ ಒಳಗೆ ಕುಂದ್ರಿಸಿ ಅವು ಚಾ ಕುಡ್ಸಾಕತ್ತ, ನಾವು ಹೊರಗ ಕೂತೆ ನಾನು ನನ್ನ ಮಗಳು. ಒಂದು ಕಪ್ ಚಾ ತಂದ್ಕೊಡ್ಲಿಲ್ಲ ನೀನು. ಹೊರಗಿನ ನಾಯಿಗಳು ಬಂದು ಒಳಗಿನ ನಾಯಿಗಳಿಗೆ ಓಡ್ಸಾಕತ್ತಾವ, ಅಂತಾವಾಗೈತೆ ಕಾಲ.
ಇಲ್ರಿ ಅತ್ತೆ, ನೀವು ಅಗಾರ ಕುಡಿದ್ರಲ್ರಿ, ಮತ್ತೆ ಕುಡಿಯಲ್ಲ ತನ್ಕೊಂಡು ನಾ ಸುಮ್ಮ ಅದೀನ್ರಿ. ಹಂಗೇನಿಲ್ರಿ ಅತ್ತೆ. ಇನ್ನ ಮೊಳ ಬುದ್ಧಿ ಅದ ಆಟ್ರಕ್ಕಿಗೆ ಗೊತ್ತಾಗಿಲ್ರಿ, ಏನು ತಿಳ್ಕೊಳಕ್ ಹೋಗ್ಬೇಡ ಬೇ ರತ್ನಕ್ಕ.
ಹೌದವ, ಮಾಳ ಬುದ್ಧಿ ಅದ್ ಬಿಡಾಕಿಂದು. ಮತ್ತೆ ಮಾಳ ಬುದ್ಧಿ ಇದ್ರೆ ಯಾಕೆ ಲಗ್ನ ಮಾಡ್ಕೊತೇವೆ? ಮಗಳಿಗೆ ಇಟ್ಲಗು ಮನ್ಯಾಗ ಇಟ್ಕೊಂಡು ಕುಂದಿರ್ಬೇಕಿತ್ತು. ಅದೇ ತಿಳಿದಿಲ್ಲ ಅಂದ್ರೆ ನಿನ್ನ ತಿಳಿಯಾಕಾಗಲ್ಲ. ನಾನು ಚಾ ಕುಡಿಯಾಕತ್ತಿಲ್ಲ ಕೂತು. ನಿಮ್ಮ ಅತ್ತಿಗೆ ಒಂದು ಕಪ್ ಹೋಗಿ ಕೊಟ್ಟು ಬಾ ತಂದು. ನೀನು ಅದ ಅದಿ ಮತ್ತೆ. ನೀನು ಬಂದು ಅಳೆಯನ್ ಮನ್ಯಾಗ ನೀನ ಒಕ್ಕರ್ಸ್ಕೋಬೇಕಂತ ಮನೇನು ಯಾರಿಗೂ ಗೊತ್ತು. ಯಾರ್ಯಾರ ಕಾರ್ಬಾರ್ ಮಾಡಾಕತ್ರ ನಮ್ಮ ಮನ್ಯಾಗ ಮತ್ತೆ ನಾ ಏನು ಸುಮ್ಮ ಇರಲ್ಲ ಏನು ಹೇಳ್ತೀನಿ ನೋಡು. ಸುಮ್ ಬಂದೆ ಹೋದ್ನೆ ತಟ್ಟೆ ಇರ್ಬೇಕು. ಅದು ಬಿಟ್ಟು ಬಾ ಬಾಲ ಬಿಚ್ಚಾಕತ್ತ ಅಂದ್ರೆ ಮತ್ತೇನು ರತ್ನಾಕ ಇನ್ನೊಂದು ಮುಖ ನೋಡ್ಬೇಕಾಗತ್ತೆ.
ಬೇ ಚಾ ಕುಡಿ ಬೇ, ನೀ ಯಾಕೆ ಚಾ ಕುಡಿದ್ ಬಿಟ್ಟಿ? ಬೇಡವ ಎಲ್ಲಿ ಚಾ, ಯಾವ ಚಾನು ಬೇಡ, ಏನು ಬೇಡ ಕಡಿ. ಮತ್ತು ನಿನ್ನ ಗಂಡ ಬಂದ ನನ್ಕೊರಿ ಒಂದಿಟ ಮಾತಾಡೋದದ ನಿಮ್ಮ ಅತ್ತೆ ಜೊತೆ, ಅದು ಮಾತಾಡಿ ನಮ್ಮ ಊರಿನ ಹೊಕ್ಕಿನಂತವ.
ಯಾಕೆ ಯಾಕ ಕರ್ದೈತಿಲ್ಲ, ಏನಂತ ಕೆಲಸ?
ಹ್ಞೂ ನೀವು ಅಳತನಕತ್ರು ಮತ್ತು ಫೋನ್ ಹಚ್ಚಿ ಕರೆದೆ, ನೀವೇನು ಹೇಳಿಲ್ಲ, ಹಂಗ ನಾನು ಕರಿಯಾಕ ಬಂದೆ ನೋಡು. ಊರಾಗ ಜಾತ್ರೆ ಒಂದದ, ಹಂಗಾಗಿ ಮತ್ತು ನಿಮ್ಮ ಮಗನ ಮತ್ತು ಸೊಸಿನ ಒಂದೆರಡು ದಿನ ಕೊಟ್ಟು ಕಳ್ಸೇವ, ಅಳತನ ಮುಗಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಬರ್ತಾರ ವಾಪಸ್.
ಯವ್ವ ಆಯ್ತನ ಕಳಿಸ್ಬೇಕಂದ್ರ ನನ್ನ ಮಗುಗ ಅರ್ಧ ತಲೆ ಬಂಗಾರ ಹಾಕು ಅಂದ್ರೆ ಕಳಿಸ್ತೀನಿ ನೋಡು. ಹೇಳ್ತೀನಿ ಹೀಗೆ. ಸುಮ್ಮನೆ ಕಡೆ ಲಗ್ನದಾಗು ಕಮ್ಮಿ ಹಾಕಿರಿ, ನಮ್ಗೆಲ್ಲಾರು ಹತ್ರ ಇಟ್ಟ ಬಂಗಾರ ಹಾಕಿದ್ರ ಇಟ್ಟ ಬಂಗಾರ ಹಾಕಿದ್ರ ಬೀಗ್ರು ಅಂತಂದು ನಮ್ಗೆಲ್ಲಾರು ಅಸಹ್ಯ ಆತೈತಿ. ಮತ್ತೆ ಎಳೆಯಾಗ ಅರ್ಧ ತೊಲಿ ಬಂಗಾರ ಹಾಕ್ತಿದಂದ್ರ ಕಳಿಸ್ತೀನಿ ಅಂತ, ಇಲ್ಲಿಕಂದ್ರ ಇಲ್ಲ.
ಇವ ರತ್ನಾಕ ಗೊತ್ತಿದ್ದು ಗೊತ್ತಿದ್ದು ಕೇಳ್ತಿಲ್ವ ಅಮ್ಮ, ಲಗ್ನ ಮಾಡಿನ ಭಾಳ ದಿನ ಆಗಿಲ್ಲ, ಮಾಡಿಲ್ಲ. ಬೇಕಾದ್ರೆ ಅವ್ ಬೇಡದಂತ ಬಟ್ಟೆ ಅದು ಕೊಡಿಸ್ತೀನಂತ, ನನ್ನ ಕಡೆ ಬಂಗಾರ ಹಾಕೋದು ಆಗೋದಿಲ್ಲ ಇವ ಈಗ.
ನನ್ ಕಡೆ ಬಂಗಾರ ಯಾವಾಗ ಆಗುತ್ತೆ ನೋಡಿ, ಅವಾಗ ಕರೆಯಕ್ ಬಾ. ಮತ್ತೆ ಸುಮ್ಮನೆ ಈಗ ಕರೆಯಕ್ ಬಂದಿ ನೀನು. ಅವ್ ಬೇರೆ ಅಂತ ಬಟ್ಟೆ ರಗಡ ಮನ್ಯಾಗ, ನಮ್ಮ ಮನ್ಯಾಗ ಬಟ್ಟೆ ತುಂಬೆ ಅವನು ಅಟ ರಗಡ ಬಟ್ಟೆ ಅದಾವ. ಬಟ್ಟೆ ಏನು ಬ್ಯಾಡವು, ನಾ ಹೇಳ್ತೀನಿ ನೋಡು, ಬಟ್ಟೆ ಏನು ಬ್ಯಾಡ ನಮಗ. ನಮ್ ಬಂಗಾರ ಯಾವಾಗ ತಯಾರು ಮಾಡ್ತೀನಿ ನೋಡು, ಅವಾಗ ಕರೆಯಕ್ ಬಾ, ಅವಾಗ ಕಳಿಸ್ತೀನಂತ.
ಆಯ್ತು ತೋರ್ವ, ಹಂಗಂದ್ರೆ ಹೋಗಲಕ್ ಬಿಡು. ಮತ್ತು ಮಗನಾರ ಕಳ್ಸೇವ, ಒಂದೆರಡು ದಿನ ಜಾತ್ರೆ ಅದ, ಜಾತ್ರೆ ಅದು ಮುಗ್ಸಿಂದ ತಂದು ಬಿಟ್ಟು ಹೋಗ್ತೀನಂತ.
ಊರಾಗ ದಿನ ಒಂದೊಂದ್ ಜಾತ್ರೆ ಇರ್ತಾವ. ಜಾತ್ರೆಗೆ ಕೆತ್ರಿಗೆ ನಮ್ಗೆ ಕಳ್ಸೋದಾಗಲ್ಲವ. ಕಡೆ ಮನ್ಯಾಗ ಯಾರು ಇಲ್ಲ ಇಲ್ಲಿ ಮಾಡೋರು. ನನಗೂ ಕೈಯ ಕಾಲ ಹಿಡ್ದಾವು ಮಾಡ್ಯಾವು, ಮನ್ಯಾಗ ಮಾಡೋರ್ ಕೆಲಸ ಮಾಡೋದು ಬೇಕು, ಕಳ್ಸೋದಾಗಲ್ಲವ.
ಎರಡ ದಿನ ಕಳ್ಸೇವ, 2 ದಿನ ಆದ್ಮೇಲೆ ತಂದು ಬಿಟ್ಟು ಹೋಗ್ಬಿಡ್ತೀನಿ ನಿನ್ನ ಸೊಸೆ ನಿಮ್ಮ ಮನೆಗೆ.
2 ದಿನ ಅಲ್ಲಿವ, ಒಂದ್ ದಿನಾನು ಕಳ್ಸೋದಾಗುದಿಲ್ಲ, ಹೇಳಾಕತ್ತೀನಿ ನೋಡು. ಏ ನಡಿಯಪ್ಪ ನಡಿ, ಆ ಕಡೆ ಊಟಕ್ಕೆ ಹಾಕಿ ಕೊಡ್ತೀನಿ ಅಂತ ನಿನಗೆ.
ಹೌದ್ರಿ, ನಿಮ್ಮ ಮಗಳು ಒಂದಿಟ್ಟು ಹಂಗ ಬುದ್ಧಿ ಹೇಳಿ ಹೋರಿ ಹೋಗುವ ಹೊತ್ನ್ಯಾಗ. ಬರೇ ಮುಕ್ಕೊಂತ ಚಂಚನ ಮುಕ್ಕೋದ ಮಾಡ್ತಾಳ್ರಿ. ನಮ್ಮ ಅವ್ವನ ಎಲ್ಲ ಕೆಲಸ ಮಾಡ್ಬೇಕು ಮಾಡ್ಬೇಕು.
ಏ ಅಪ್ಪ ನಿಂಗೆ ನಡಿ, ನೀವು ಹೊಟ್ಟೆ ಹಸ್ದೈತಂದಿಲ್ಲ, ಅವೆಲ್ಲ ಮಾತು ಈಗ್ಯಾಕ? ಅವೆಲ್ಲ ಆಮೇಲೆ ಮಾತಾಡಿದ್ರೆ ನಡೀತೈತೆ. ನಡಿ, ಈಗ ಮೊದಲು ಊಟ ಮಾಡಿ ನಡಿ. ಆಕೆ ಹಂಗ ಕೂತ ನಿಮ್ಮ ಅಕ್ಕನ ಊಟ ಮಾಡಿಲ್ಲ, ನಡಿ. ನನಗೂ ಹೊಟ್ಟೆ ಹಸ್ದಾಗೈತೆ, ಮೊದಲು ಊಟ ಮಾಡೋದು ನಡ್ರಿ.
ಬೇ ಬಾ ಬೇಯವ್ವ, ನೀನು ಊಟ ಮಾಡಕತ್ತಿತ್ತ. ಇರ್ಲಾಕ್ ತಗೋ ಕಮಲ, ನಿಮ್ಮ ಮತ್ತೆ ಕಳ್ಸೋದಿಲ್ಲ ನಂತರ. ಮತ್ತೆ ನಾ ಇದ್ದರೆ ಏನು ಮಾಡಲಿ? ಊರಿಗೆ ಹೋಗ್ತೀನಿ ನಾ. ಮತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತಾದ್ರೆ ಬಸ್ ಸಿಗುದಿಲ್ಲ. ಊರಿಗೆ ಹೋಗ್ತೀನಿ ನೋಡವ್ವ ನಾನಂತರು. ದಿನ ಇರು ಬೇ, ನಾಳೆ ಮುಂಜಾನೆ ಅದಕ್ಕೊನ ಹೋಗಕತ್ತ. ಇಲ್ಲಿ ತೋರೋ, ಮತ್ತೆ ಯಾಕೆ ನಾಳೆಗೆ ಸುಮ್ಮನೆ ಕೆಲ ಕೆಲ್ಸಕ್ಕೆ ಅದು ಹೋಗ್ಬೇಕು ಮಾಡಬೇಕು, ಕೊಡ ತಗೊಳ್ಳೋ ಎಲ್ಲ ಮೈ ಮ್ಯಾಗದ ಹೋಗ್ತೀನವ.